ದೇವಲ ಗಾಣಗಾಪುರ್ನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಭಾವೈಕ್ಯತೆಯಿಂದ ಜರುಗಿತು. ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರ ಗ್ರಾಮದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಲಾಯಿತು. ಚೇತನ್ ಕುಮಾರ್ ಗಾಂಜಿ ಮತ್ತು ಆರಾಧನಾ ಪಿಯು ಕಾಲೇಜಿನ ಪ್ರಾಂಶುಪಾಲರು ಈ ಕಾರ್ಯಕ್ರಮದಲ್ಲಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಷಡಕ್ಷರ ಬ್ರಹ್ಮವೀರ ಮಹಾಂತ ಶಿವಾಚಾರ್ಯರು ಚಿನ್ನಮಗೇರಿ, ಶ್ರೀ ಮರುಳಾರಾಧ್ಯ ಶಿವಾಚಾರ್ಯರು ಮಾಶ್ಯಾಳ ಶ್ರೀಗಳ ಸಹಯೋಗದೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ನೆರವೇರಿಸಿದರು.
ವೇದಿಕೆ ಮುಖಾಂತರ ಹೇಳಿಕೊಳ್ಳುತ್ತೇನೆ. ಯಾವ ಮನುಷ್ಯ ಇರಬೇಕೆಂದನಿಲ್ಲ, ಶೌರ್ಯವೇ ಗೆಲುವಿನಲ್ಲಿದೆ ಎಂದು ತೋರಿಸಿಕೊಟ್ಟಂತ ಮಹಾನ್ ಹೋರಾಟಗಾರ ಛತ್ರಪತಿ ಶಿವಾಜಿ ಮಹಾರಾಜರು.
ಶಿವಾಜಿ ಮಹಾರಾಜರ ತತ್ವಗಳ ಮಹತ್ವ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಭಾಗವಹಿಸಿದ್ದ ಶ್ರೀಕೃಷ್ಣ ಜೋಶಿ ಮಾತನಾಡಿ, ಡಿಜೆ ಹಚ್ಚಿ ಮೆರವಣಿಗೆ ನಡೆಸುವುದಕ್ಕಿಂತ ಶಿವಾಜಿ ಮಹಾರಾಜರ ತತ್ವಗಳನ್ನ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಹೆಚ್ಚು ಅಗತ್ಯ ಎಂದರು. ಮಾಶ್ಯಾಳದ ಶ್ರೀಗಳು ಒಂದು ವೇಳೆ ಶಿವಾಜಿ ಮಹಾರಾಜರು ಭಾರತದಲ್ಲಿ ಹುಟ್ಟದೆ ಹೋದರೆ ನಾವು ಕೇಸರಿ ಶಾಲೆಯ ಹಾಕಿಕೊಂಡು ಹೆಮ್ಮೆ ಪಡುವ ಅವಕಾಶವೇ ಇರುತ್ತಿರಲಿಲ್ಲ. ಅವರ ತತ್ವಗಳ ರಕ್ಷಣೆ ಮತ್ತು ಪ್ರಚಾರ ಮುಖ್ಯ ಎಂದು ಅಭಿಪ್ರಾಯಪಟ್ಟರು.
ಯಾಕಂತಂದ್ರೆ ಇವತ್ತು ನಾವು ಈ ದೇಶದೊಳಗೆ ನಾವಿನ್ನೂ ಕೂಡ ಸನಾತನ ಧರ್ಮದ ತತ್ವ ಮತ್ತು ಶಕ್ತಿ ಉಳಿದಿದೆ ಅಂತಂದ್ರೆ ಇಂತಹ ಮಹಾತ್ಮರ ಸ್ಮರಣೆ ಬಹಳ ದೊಡ್ಡದಾಗಿದೆ. ಅಂತಹ ಛತ್ರಪತಿ ಶಿವರಾಜ್ ಶಿವಾಜಿ ಮಹಾರಾಜರ ಒಂದು ಜಯಂತಿ ಅದೆಲ್ಲರಿಗೂ ಕೂಡ ಒಂದು ಆ ಆದರ್ಶಮಯವಾಗಿರ್ತಕ್ಕಂತಹ ಜಯಂತಿ. ಪ್ರತಿಯೊಬ್ಬರು ಹಿಂದೂಗಳು ಇದನ್ನ ನಾವು ಆಚರಣೆ ಮಾಡಬೇಕು. ಅವರ ತತ್ವಗಳನ್ನ ಕೇವಲ ಕೇಸರಿ ಶಿಲೆ ಹಾಕೊಂಡು ಜೈ ಅನ್ನೋದಲ್ಲ, ಬದಲಾಗಿ ಅವರ ತತ್ವಗಳನ್ನ ಮತ್ತು ದೇಶದ ಧರ್ಮದ ಒಂದು ಸಂಸ್ಕಾರ ಸಂಸ್ಕೃತಿಯನ್ನ ನಮ್ಮಲ್ಲಿ ಬೆಳೆಸಬೇಕು, ಅದನ್ನ ಉಳಿಸಬೇಕು.
ಚಿನ್ನಮಗೇರಿ ಶ್ರೀಗಳು ಯುವ ಪೀಳಿಗೆಯ ಪ್ರಭಾವ ಕುರಿತು ಮಾತನಾಡಿ, ಶಿವಾಜಿ ಮಹಾರಾಜರ ಆಚಾರ ವಿಚಾರ ಮತ್ತು ತತ್ವಗಳನ್ನು ಅಳವಡಿಸಿಕೊಂಡ್ರೆ ಮಾತ್ರ ನಾಡು ಅಭಿವೃದ್ಧಿಯಾಗಲು ಸಾಧ್ಯ ಎಂದರು.
ಶಿವಾಜಿ ಮಹಾರಾಜರು ಬದುಕಿರುವಂತ ಬದುಕಿನ ಆದರ್ಶ ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಆಗ್ಲಿ. ಇವತ್ತಿನ ಯುವ ಪೀಳಿಗೆ ಎಲ್ಲರೂ ಕೂಡ ಅವರ ಆದರ್ಶದ ಬದುಕನ್ನ ನಾವೆಲ್ಲರೂ ಕೂಡ ನೆನಪಿನೊಳಗಿಟ್ಟುಕೊಂಡು ಸದಾವಕಾಲ ದೇಶ, ಧರ್ಮ, ತಾಯಿ ಭಾರತ್ ಮಾತೆಗೆ ಸದಾವಕಾಲ ದುಡಿಯುವಂತ ಮಕ್ಕಳು ನಾವೆಲ್ಲರೂ ಕೂಡ ಆಗೋಣ ಅಂತ ಹೇಳಿ ಈ ಮೂಲಕ ನಾಡಿನ ಜನತೆ ಎಲ್ಲ.
ಸಮಾಜದ ಒಗ್ಗಟ್ಟಿಗೆ ವೇದಿಕೆ ಕಾರ್ಯಕ್ರಮದ ಆಯೋಜಕರಾದ ಶಂಕರ್ ವಿ ಬಂಡಗಾರ್ ಮಾತನಾಡಿ, ಈ ಕಾರ್ಯಕ್ರಮ ಸಮಾಜದ ಎಲ್ಲ ವರ್ಗಗಳ ಒಗ್ಗಟ್ಟಿಗೆ ಒಂದು ಉತ್ತಮ ವೇದಿಕೆಯಾಗಿದ್ದು, ಜನತೆ ಶಿವಾಜಿ ಮಹಾರಾಜರ ಮಾರ್ಗದರ್ಶನದಲ್ಲಿ ನಡೆದು ನಾಡಿನ ಶ್ರೇಯಸ್ಸಿಗೆ ಕಾರ್ಯನಿರ್ವಹಿಸಬೇಕು ಎಂದು ಅಭಿಪ್ರಾಯಪಟ್ಟರು.
ಹಿಂದೂ ಧರ್ಮದ ರಕ್ಷಣೆ ಮತ್ತು ಸಂಸ್ಕೃತಿ ರಕ್ಷಣೆಯ ಒಂದು ಸಂಕಲ್ಪದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಲು ನಿರ್ಣಯ ಕೈಗೊಂಡಿದ್ದೆವು. ಅದೇ ರೀತಿಯಾಗಿ ಇಂದು ನಾವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಮಾಡಿರುವ ಸಂಕಲ್ಪ ಸಂಪೂರ್ಣ ಯಶಸ್ವಿಯಾಗಿದೆ ಎಂದು ಭಾವಿಸುತ್ತಾ, ಈ ಇಂದಿನ ಕಾರ್ಯಕ್ರಮದಲ್ಲಿ ಸಮಸ್ತ ಗಾಣಗಾಪುರದ ಜನರು ಹಾಗೂ ಹಿಂದೂ ಬಾಂಧವರು ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಜೈ ಭವಾನಿ, ಜೈ ಶಿವಾಜಿ.
ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಸಮಸ್ತ ನಾಡಿನ ಜನತೆಗೂ ಹಾಗೂ ಗಂಗಾಪುರ ಗ್ರಾಮದ ಎಲ್ಲ ನನ್ನ ಜನತೆಗೂ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ.
ಈ ಉದ್ಘಾಟನಾ ಸಮಾರಂಭದಲ್ಲಿ ಗಣ್ಯರಾದ ದತ್ತು ಹೇರೂರ್, ಪುಟ್ಟುಗೌಡ ಪಾಟೀಲ್, ಗುಂಡಪ್ಪ ಹೊಸ್ಮನಿ, ಸಂತೋಷ್, ಚಂದ್ರಕಾಂತ್ ದೇವರಮನಿ, ಭಾಗಣ್ಣ, ಗುರುದಾಸ್ ಸುಬೇದಾರ್, ಮಹಾದೇವ್ ಕೋಳೇಕರ್, ಖಂಡು ವಿ ಖಂಡಗಾರ್, ಸಾಗರ್ವ, ಶ್ರೀಪಾದ್ ಶೆಂಡಗೆ, ದಿನು ಬಂಡಗಾರ್, ದತ್ತು ಶೆಂಡಗೆ, ಶ್ರೀಪಾದ್ ನರೋಟಿ, ತುಕಾರಾಂ ಕೋಳೇಕರ್, ಚಿದಾನಂದ್ ಕೋಳೇಕರ್, ಹನುಮಂತ ಬಿ ಕೋಳೇಕರ್ ಮುಂತಾದವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಈ ಕಾರ್ಯಕ್ರಮ ಸಮುದಾಯದ ಒಗ್ಗಟ್ಟನ್ನ ದೃಢಗೊಳಿಸಲು ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ತತ್ವಗಳನ್ನು ಜನರಲ್ಲಿ ರೂಢಿಸಲು ಒಂದು ಉತ್ತಮ ವೇದಿಕೆಯಾಗಿತ್ತು. ವರದಿ ಇಮ್ರಾನ್ ಯೋನಿಯಿಂದ, ಅಫ್ಜಲಪುರ.